ದಕ್ಷಿಣ ಧ್ರುವದ ಮಂಜುಗಡ್ಡೆಯ ಪ್ರದೇಶದಲ್ಲಿ ವಿಶ್ವದ ಅತ್ಯಂತ ದೊಡ್ಡ ಪೆಂಗ್ವಿನ್ಗಳ ಸಮುದಾಯವಿತ್ತು. ಆ ಸಮುದಾಯದಲ್ಲಿ ಪಿಂಗು ಎಂಬ ಒಂದು ಪುಟ್ಟ ಪೆಂಗ್ವಿನ್ ಇತ್ತು. ಪಿಂಗು ನೋಡಲು ಮುದ್ದಾಗಿದ್ದು, ಆದರೆ ಅದು ತುಂಬ ಸಂಕೋಚ ಸ್ವಭಾವದಾಗಿತ್ತು ಮತ್ತು ಹೊಸ ವಿಷಯಗಳನ್ನು ಪ್ರಯತ್ನಿಸಲು ಹೆದರುತ್ತಿತ್ತು. ಪಿಂಗುವಿಗೆ ಎಲ್ಲಕ್ಕಿಂತ ಹೆಚ್ಚು ಇಷ್ಟವಾಗಿದ್ದು ಮೀನು ಹಿಡಿಯುವುದು ಮತ್ತು ತನ್ನ ಸ್ನೇಹಿತರೊಂದಿಗೆ ಮಂಜುಗಡ್ಡೆ ಮೇಲೆ ಆಟವಾಡುವುದು. ಆದರೆ ಸಮುದಾಯದ ಇತರ ಪೆಂಗ್ವಿನ್ಗಳು ಆಳ ಸಮುದ್ರಕ್ಕೆ ಧುಮುಕಿ ಹೆಚ್ಚು ಮೀನು ಹಿಡಿದು ಬರುತ್ತಿದ್ದರೆ, ಪಿಂಗು ಮಾತ್ರ ದಡದ ಬಳಿಯೇ ಉಳಿದು ಚಿಕ್ಕ ಮೀನುಗಳನ್ನು ಹಿಡಿಯುತ್ತಿತ್ತು. ಒಂದು ದಿನ ಮಂಜುಗಡ್ಡೆಯ ಪ್ರದೇಶದಲ್ಲಿ ಭಯಾನಕವಾದ ಹಿಮಗಾಳಿ ಪ್ರಾರಂಭವಾಯಿತು. ಪಿಂಗು ಕುಟುಂಬದವರು ಮಂಜಿನ ಗುಹೆಯೊಳಗೆ ಆಶ್ರಯ ಪಡೆದರು. ಗಾಳಿ ನಿಂತ ಮೇಲೆ ಅವರು ಹೊರಬಂದು ನೋಡಿದಾಗ ಒಂದು ದೊಡ್ಡ ಆಘಾತ ಕಾದಿತ್ತು. ಚಂಡಮಾರುತದಿಂದಾಗಿ ಸಮುದಾಯದ ಆಹಾರ ಸಂಗ್ರಹದ ಸ್ಥಳವು, ಅಂದರೆ ಅವರು ಮೀನು ಇಡುವ ಜಾಗವು, ದೊಡ್ಡ ಮಂಜುಗಡ್ಡೆಯ ಗೋಡೆಯಿಂದ ಸಂಪೂರ್ಣವಾಗಿ ಮುಚ್ಚಿಹೋಗಿತ್ತು. ಯಾರಿಂದಲೂ ಆ ಮಂಜುಗಡ್ಡೆಯ ಗೋಡೆಯನ್ನು ಒಡೆಯಲು ಆಗಲಿಲ್ಲ. ಅವರಿಗೆ ಅಡುಗೆ ಮಾಡಲು ಮತ್ತು ಬದುಕಲು ಅಗತ್ಯವಿದ್ದ ಎಲ್ಲ ಆಹಾರವೂ ಒಳಗೆ ಸಿಕ್ಕಿಹಾಕಿಕೊಂಡಿತ್ತು. ಎಲ್ಲ ಪೆಂಗ್ವಿನ್ಗಳು ಚಿಂತಾಕ್ರಾಂತರಾದರು. ಅವರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಹಿರಿಯ ಪೆಂಗ್ವಿನ್ಗಳು ನಾವು ಬೇರೆ ಕಡೆಗೆ ಹೋಗಿ ಆಹಾರ ಹುಡುಕಬೇಕು ಎಂದು ನಿರ್ಧರಿಸಿದರು. ಆದರೆ ಆಹಾರ ಅರಸಿ ಹೋಗುವ ಪ್ರಯಾಣ ತುಂಬ ಅಪಾಯಕಾರಿಯಾಗಿತ್ತು. ಎಲ್ಲರೂ ದುಃಖಿತರಿರುವಾಗ ಸಂಕೋಚ ಸ್ವಭಾವದ ಪಿಂಗು ಮುಂದೆ ಬಂದು, ನಾನು ಒಂದು ಉಪಾಯ ಹೇಳಲಾ ಎಂದು ನಿಧಾನವಾಗಿ ಕೇಳಿತು. ಏನು ನಿನ್ನ ಉಪಾಯ ಎಂದು ನಾಯಕ ಪೆಂಗ್ವಿನ್ ಕೇಳಿತು. ಪಿಂಗು ಹೇಳಿತು, ನಾವು ಈ ಗೋಡೆಯನ್ನು ನೇರವಾಗಿ ಒಡೆಯಲು ಸಾಧ್ಯವಿಲ್ಲ. ಆದರೆ ನೆನಪಿದೆಯೇ, ನಾವೆಲ್ಲರೂ ಈಜುವುದರಲ್ಲಿ ಮತ್ತು ನೀರೊಳಗೆ ಧುಮುಕುವುದರಲ್ಲಿ ಎಷ್ಟು ನುರಿತಿದ್ದೇವೆ ಎಂದು? ನಾವು ಒಟ್ಟಾಗಿ ಈ ಗೋಡೆಯ ಸುತ್ತಲಿನ ಮಂಜುಗಡ್ಡೆಯ ಸಡಿಲ ಭಾಗವನ್ನು ಆಳ ಸಮುದ್ರದಲ್ಲಿ ಮುಳುಗಿ ಒಡೆದು ಮಂಜುಗಡ್ಡೆಯ ಈ ಬ್ಲಾಕನ್ನು ಬೇರ್ಪಡಿಸಬೇಕು. ಆಗ ಈ ಗೋಡೆಯು ಸಂಪೂರ್ಣವಾಗಿ ಮುಚ್ಚಿರುವ ಈ ಬ್ಲಾಕ್ನ ಸಮೇತ ಸಮುದ್ರದಲ್ಲಿ ತೇಲಿ ಹೋಗುತ್ತದೆ. ಮೊದಲು ಯಾರಿಗೂ ಪಿಂಗುವಿನ ಮಾತಿನಲ್ಲಿ ನಂಬಿಕೆ ಬರಲಿಲ್ಲ. ಆದರೆ ಬೇರೆ ದಾರಿ ಇಲ್ಲದೆ ನಾಯಕ ಪೆಂಗ್ವಿನ್ ಒಪ್ಪಿಗೆ ನೀಡಿತು.
ಸರಿ ಪಿಂಗು, ನೀನು ಮುಂದುವರಿ, ನಾವೆಲ್ಲರೂ ನಿನ್ನ ಜೊತೆ ಬರುತ್ತೇವೆ ಎಂದು ಹೇಳಿತು. ಪಿಂಗು ಧೈರ್ಯ ಮಾಡಿ ಮೊದಲು ಆಳ ಸಮುದ್ರಕ್ಕೆ ಧುಮುಕಿತು. ಅದರ ಹಿಂದೆ ಎಲ್ಲ ನೂರಾರು ಪೆಂಗ್ವಿನ್ಗಳು ಧುಮುಕಿದವು. ಪಿಂಗು ಹೇಳಿದಂತೆ ಅವರೆಲ್ಲರೂ ಒಟ್ಟಾಗಿ ಮಂಜುಗಡ್ಡೆಯ ಗೋಡೆಯ ಸಡಿಲ ಭಾಗದ ಮೇಲೆ ತಮ್ಮ ಸಣ್ಣ ಪೆಂಗ್ವಿನ್ ದೇಹಗಳಿಂದ ಒಡೆದು ಬಲಪ್ರಯೋಗ ಮಾಡಿ ನೀರಿನ ಪ್ರವಾಹವನ್ನು ಸೃಷ್ಟಿಸಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಅಂತಿಮವಾಗಿ ಒಗ್ಗಟ್ಟಿನಿಂದ ಮಾಡಿದ ಪ್ರಯತ್ನದ ಫಲವಾಗಿ ದೊಡ್ಡ ಮಂಜುಗಡ್ಡೆಯ ಬ್ಲಾಕ್ ಒಡೆದು ಸಮುದ್ರದಲ್ಲಿ ತೇಲಿಹೋಯಿತು. ಆಹಾರ ಸಂಗ್ರಹವಿದ್ದ ಪ್ರದೇಶವು ಮತ್ತೆ ತೆರೆದುಕೊಂಡಿತು. ಎಲ್ಲ ಪೆಂಗ್ವಿನ್ಗಳು ಸಂತೋಷದಿಂದ ಕೇಕೆ ಹಾಕಿದರು. ಅವರು ಪಿಂಗುವಿನ ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಶ್ಲಾಘಿಸಿದರು. ಅಂದಿನಿಂದ ಸಂಕೋಚ ಸ್ವಭಾವದ ಪಿಂಗು ಇಡೀ ಸಮುದಾಯದ ಹೀರೋ ಆಯಿತು ಮತ್ತು ಆ ಎಲ್ಲ ಪೆಂಗ್ವಿನ್ಗಳು ಕಷ್ಟ ಬಂದಾಗ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಯಾವುದೇ ದೊಡ್ಡ ಸವಾಲನ್ನು ಎದುರಿಸಬಹುದು ಎಂದು ಅರ್ಥ ಮಾಡಿಕೊಂಡರು. ಕಥೆಯ ನೀತಿ: ಸವಾಲುಗಳು ಎದುರಾದಾಗ ನಿಮ್ಮ ಗಾತ್ರ ಅಥವಾ ಶಕ್ತಿ ಮುಖ್ಯವಲ್ಲ, ಒಗ್ಗಟ್ಟು, ಧೈರ್ಯ ಮತ್ತು ಉತ್ತಮ ಉಪಾಯಗಳು ಮುಖ್ಯವಾಗುತ್ತದೆ.